ತೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಸ್తం ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪಾರತ್ರಿಕ ಸುಖವನ್ನು ಸಂಪಾದಿಸುವುದಕ್ಕಾಗಿ ಮನುಷ್ಯ ನಿಷ್ಕಾಮವಾದ ಕರ್ಮ ಮಾಡ್ತಾನೆ ಹೊರತು ಮತ್ತಷ್ಟು ಮತ್ತಷ್ಟು ಕರ್ಮಗಳನ್ನು ಅಂಟಿಸಿಕೊಳ್ಳುವಂತಹ ದುಷ್ಟತನಕ್ಕೆ ಅಥವಾ ಧಾರ್ಷ್ಟ್ಯಕ್ಕೆ ಅವನು ಇಳಿಯುವುದಿಲ್ಲ ಅನ್ನುವ ಮಾತನ್ನ ನಿರೂಪಣೆ ಮಾಡಿದ. ಒಂದು ವೇಳೆ ಹಾಗೆ ಅವನು ಹಿಂದೆ ಮುಂದೆ ಗೊತ್ತಿಲ್ಲದೆ ಯಾರ್ಯಾರನ್ನು ಅನುಸರಿಸ್ತಾನೆ ಅಂತಂದ್ರೆ, ಕುರುಡನ ಬೆನ್ನು ಹತ್ತಿದ ಕುರುಡರ ದಂಡಿನಂತೆ ಅವನೂ ಹೊಂಡಕ್ ಬೀಳ್ತಾನೆ, ಇವನೂ ಕೂಡ ಹೊಂಡಕ್ ಬೀಳ್ತಾನೆ ಅಂತ ಅವ್ಯವಸ್ಥೆಗೆ ಈಡಾಗುತ್ತೆ. ಮುಂದೊಂದು ಅತ್ಯಂತ ಸುಂದರವಾದ ಮಾತನ್ನು ಹೇಳ್ತಾನೆ. ಇದು ನಾವು ನಮ್ಮ ಮಕ್ಕಳಿಗೆ, ನಮ್ಮ ಪರಂಪರೆಗೆ, ನಮ್ಮ ಮುಂದಿನ ಜನರೇಷನ್ನಿಗೆ ದೊಡ್ಡವರಾಗಿ ನಾವು ಮಾಡಬೇಕಾದ ಕೆಲಸ. ಕೌಮಾರ ಆಚರೇತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಹ ದುರ್ಲಭಂ ಮಾನುಷಂ ಜನ್ಮ ತದಪಿ ಅಧ್ರುವಮರ್ಥದಂ. ಕೌಮಾರೇ, ಮಕ್ಕಳು ಸಣ್ಣವರಿದ್ದಾಗ ಅವ್ರ ಕೈಯಲ್ಲಿ ಒಂದಿಷ್ಟು ಧರ್ಮಾಚರಣೆಗಳ ಕರ್ಮಗಳನ್ನು ಮಾಡಿಸಲೇಬೇಕು. ಅರ್ಥ ತಿಳಿಸಿ, ಅದರ ಮಹತ್ವವನ್ನ ಅವರಿಗೆ ಮನಗಾಣಿಸಿ ಆ ಕರ್ತವ್ಯವನ್ನು ಮಾಡಲೇಬೇಕು. ಇದು ಮಾಡದೆ ಹೋದೆವು ಅಂತಾದ್ರೆ ನಮ್ಮ ಬದುಕಿಗೆ ಅರ್ಥ ಇಲ್ಲ ಅಂತಾಗತ್ತೆ. ಆದ್ರಿಂದಾಗಿ ಚೆನ್ನಾಗಿ ತಿಳಿದವನು ಈ ಮನುಷ್ಯ ಜನ್ಮದಲ್ಲಿ ಎಳೆಯ ವಯಸ್ಸಿನಲ್ಲಿ ಇರಬೇಕಾದ್ರೇನೆ ಇಂತಹ ಧರ್ಮಾನ್ ಭಾಗವತಾನ್ ಇಹ, ಇನ್ಯಾವತ್ತೂ ಅಲ್ಲ, ಈ ಕ್ಷಣದಲ್ಲಿ. ಮುಂದೆ ದೊಡ್ಡವರಾದ್ಮೇಲೆ ಆಗತ್ತೆ, ಶಕ್ತಿ ಬಂದ್ಮೇಲೆ ಆಗತ್ತೆ, ಸಂಪಾದನೆ ಆದ್ಮೇಲೆ ಎಲ್ಲ ಬೇಕಾದಷ್ಟು ಕೂಡಿಟ್ಟು ಆಮೇಲೆ ಮಾಡ್ತೇವೆ, ಈಗೆಲ್ಲ ನಾವು ಸಾಮಾನ್ಯ ಬದುಕಿ ಎಲ್ಲರ ಹಾಗೆ ಬದುಕಿದ್ರೆ ಸಾಕು ಅಂತನ್ನುವ ಈ ಎಲ್ಲ ತರದ ಆಲೋಚನೆಗಳೇನಿದೆ, ಇದು ಮುಂದೊಂದು ದಿವಸ ನಮ್ಮನ್ನ ನರಕಕ್ಕೆ ಬೀಳಿಸುತ್ತೆ. ಈಗ ಆಗದು ಇನ್ಯಾವತ್ತೂ ಆಗಲ್ಲ, ಈಗ ಇಷ್ಟ ಇಲ್ಲದೆ ಇದು ಮತ್ಯಾವತ್ತೂ ಇಷ್ಟ ಆಗಲ್ಲ, ಅಥವಾ ಈಗ ಅದರ ಬಗ್ಗೆ ಮಹತ್ವ ಗೊತ್ತಿಲ್ಲದೆ ಹೋದ ಮೇಲೆ ದೊಡ್ಡವರಾದ್ಮೇಲೆ ಆ ಮಹತ್ವದ ಬಗ್ಗೆ ಆಸಕ್ತಿ ಹುಟ್ಟಲ್ಲ. ಯಾಕಂದ್ರೆ ಬೇರೆ ಕಡೆಯ ಭಾವನೆಗಳು, ಬೇರೆ ಕಡೆಯ ಚಟುವಟಿಕೆಗಳು ಮನುಷ್ಯನ ಮನಸ್ಸನ್ನ ಆಗಲೇ ಗುದ್ದಾಡಿ ತನ್ನ ವಶಕ್ಕೆ ತಂದುಕೊಂಡ್ಬಿಡುತ್ತೆ. ಯಾರೋ ಒಬ್ರು ಇರ್ತಾರೆ ಬಿಡಿ, ವಯಸ್ಸಾದ್ಮೇಲೂ ಅವರಿಗೆ ಎಚ್ಚರ ಆಯ್ತು, ಜ್ಞಾನ ಬಂತು, ತುಂಬಾ ಸಾಧನೆ ಮಾಡಿದ್ರು. ಇದು 100ರಲ್ಲಿ ಒಂದು 3 ಜನ. ಉಳಿದ 97 ಜನಕ್ಕೆ ಚಿಕ್ಕಂದಿನಲ್ಲಿ ಕೊಟ್ಟ ಶಿಕ್ಷಣದಿಂದಲೇ ಅವ್ರು ಗಟ್ಟಿಯಾಗುವುದು.
ಎಕ್ಸ್ಕ್ಲೂಸಿವ್ ಆದ ವಿಷಯಗಳು ಬೇರೆ ಇರುತ್ತೆ. ನಾವಿಲ್ಲಿ ಮನುಷ್ಯನ ಅವನು ಹಣೆ ಬರಹದಲ್ಲಿ ಇದ್ದಾಗತ್ತೆ, ಅವನಿಗೆ ಬೇಕಾದ್ದನ್ನ ಕೊಟ್ರೆ ಸಾಕು, ಅವನು ಯಾವಾಗ ಬೇಕು ಆಗ ಪಡ್ಕೊಳ್ತಾನೆ. ಹಾಗಾದ್ರೆ ಹಾಗಿದ್ರೆ ಈ ಎಲ್ಲ ನಮ್ ಕೆಲಸ ಮಾಡಿದ್ಮೇಲೆ ಅದರ ಪ್ರತಿಫಲ ಏನು ಅಂತ ನಿರೀಕ್ಷಿಸುವ ವಿಷಯದಲ್ಲಿ ನಾವು ಬೇಕಾದ್ರೆ ತಟಸ್ಥರಾಗಿ ಉದಾಸೀನರಾಗಿರ್ಬೋದು.
धर्माचार्य भूमान तत्व
ಆದ್ರೆ ಪ್ರಯತ್ನದ ವಿಷಯದಲ್ಲೇ
विशेष करके
ಔದಾಸೀನ್ಯ ಹೊಂದುವುದು ಅಂತ ಅನ್ನುವುದು ನಮಗೆ ಯಾವ ಕಾಲಕ್ಕೂ ಕೂಡ ಒಪ್ಪುವ ಮಾತಲ್ಲ.
हम बहुत लेना चाहता हूँ। हम तो आध्यात्मिक जीवन से परिचित है, सन्यासी जीवन जगाते हैं, तो आध्यात्मिक विषय से इनका तुलना किया जाए।
ಅತ್ಯಂತ ಪ್ರಮುಖವಾದ ಸಂಗತಿಯನ್ನ ಪ್ರಹ್ಲಾದ ಇಲ್ಲಿ ನಿರೂಪಣೆ ಮಾಡ್ತಾ, ಇಳಿ ವಯಸ್ಸಿನಲ್ಲಿ ಧರ್ಮಾಚರಣೆ ಮಾಡಿದ್ರೆ ಆಯ್ತು ಅಂತನ್ನುವ ಇವತ್ತಿನ ಜನರ ಒಂಥರ ನಿರ್ಲಕ್ಷ್ಯ ಬುದ್ಧಿಯನ್ನ ತುಂಬಾ ಕಟುವಾಗಿ ಖಂಡಿಸ್ತಾನೆ. ಮೋಕ್ಷಾದಿ ಪುರುಷಾರ್ಥ ಸಾಧನೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಆಗುವುದು, ಅದರಲ್ಲೂ ಮನುಷ್ಯ ಜನ್ಮದಲ್ಲಿ ಚಿಕ್ಕವರಿದ್ದಾಗಿದ್ದರೆ ಶುರುವಾದ್ರೆ ಮಾತ್ರ ಮುಂದೆ ಶುರುವಾಗುತ್ತೆ. ಯೋಗ್ಯತೆ ಇದ್ದಾಗ ಆಗತ್ತೆ, ಸ್ವಭಾವ ಇದ್ದಾಗ ಆಗತ್ತೆ, ಜನಾಂಗ ಎಚ್ಚೆತ್ತುಕೊಳ್ಳುವಾಗ ಆಗತ್ತೆ, ಕಾಲ ಬಂದಾಗ ಆಗತ್ತೆ. ನೀವು ಡಿಸೈಡ್ ಮಾಡೋದಲ್ಲ, ನಿಮ್ ಕೆಲಸ ಯಾರಿಗ್ ಬೇಕೋ ಅವ್ರಿಗೆ ತೆರೆದು ಕೊಡಿ. ಇದು ಕೊಡ್ತೇನೆ ಅದು ಕೊಡ್ತೇನೆ, ಜೀವನಕ್ಕೆ ಏನು ಮಿನಿಮಮ್ ಬೇಕು, ಭಗವಂತನ ಪ್ರಜ್ಞೆ ಬರ್ಲಿಕ್ಕೆ ಯಾವುದರಿಂದ ಸಾಧ್ಯ ಆಗುತ್ತೆ, ಭಗವಂತನ ಎಚ್ಚರವನ್ನ ಕೊಡಿ, ಉಳಿದಿದ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಧರ್ಮದಲ್ಲಿರುವಂತಹ ಸೌಖ್ಯವನ್ನ ಪರಿಚಯ ಮಾಡಿಸಿ. ಯಾವ ದಾರಿಯ ಮೂಲಕ ತಿಳಿಸ್ತೇವೆ ಅವರಿಗೆ, ಇಂಗ್ಲಿಷಲ್ಲಿ ಹೇಳ್ತೀವೋ, ಕನ್ನಡದಲ್ಲಿ ಹೇಳ್ತೀವೋ, ಇಂಗ್ಲಿಷ್ ಸಂಸ್ಕೃತದಲ್ಲಿ ಹೇಳ್ತೀವೋ, ಯಾವುದೂ ಮುಖ್ಯ ಅಲ್ಲ, ಹೇಳ್ತೇವೆ ಅನ್ನೋದು ಮುಖ್ಯ. ಇದು ಮಾಡದೆ ಹೋದ್ರೆ ನಾವು ಜವಾಬ್ದಾರಿಯಿಂದ ನುಣುಚಿಕೊಂಡ ನಂತರ ಇನ್ನೊಬ್ಬರ ಮೇಲೆ ದೂರು ಹಾಕ್ಲಿಕ್ಕೆ ನಮ್ಗೆ ಯಾವ ರೈಟ್ಸು ಇಲ್ಲ ಅಂತ ಆಗುತ್ತೆ. ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೀಗ್ ಮಾಡ್ತಾರೆ. ನಮ್ಮ ಬೇಸಿಕ್ ತಿಳುವಳಿಕೆಯನ್ನು ಕೊಡಬೇಕಾದದ್ದು ಅತ್ಯಂತ ಮುಖ್ಯ. ಯಾಕಂದ್ರೆ ಮನುಷ್ಯ ಜನ್ಮ ಅತ್ಯಂತ ದುರ್ಲಭ. ಈಗ ಎಷ್ಟು ಧ್ಯಾನ, ಅನುಷ್ಠಾನ, ಪಾರಾಯಣ, ಪೂಜೆ, ಪುರಸ್ಕಾರ, ಅನೇಕ ರೀತಿಯ ಕರ್ತವ್ಯಗಳನ್ನೇನು ನಿರ್ವಹಿಸಬೇಕೋ ಅದರ ಬಗ್ಗೆ ನಮಗೆ ಯಾವಾಗ್ಲೂ ಪ್ರಜ್ಞೆ ಇರಬೇಕು ಅನ್ನೋದನ್ನೇ ಹೇಳ್ತಿದ್ದಾನೆ. ಹಾಗಾಗಿ ಯದಾಹಿ ಪುರುಷಸ್ಯೇಹ ವಿಷ್ಣು ಪಾದೋಪಸರ್ಪಣಂ ಯದಶೇಷ ಸರ್ವಭೂತಾನಾಂ ಪ್ರಿಯ ಆತ್ಮೇಶ್ವರ ಸುಹೃತ್. ಮನುಷ್ಯ ಈ ಶರೀರದಲ್ಲಿ ಪರಮಪುರುಷನಾದ ನಾರಾಯಣನ ಪಾದಸೇವೆ ನಿರಂತರ ಮಾಡಬೇಕು.
ಅದು ಅವನ ಜೀವನದ ಅತ್ಯಂತ ದೊಡ್ಡ ಸೌಭಾಗ್ಯ. ಯಾಕೆಂದ್ರೆ ಎಲ್ಲರ ಸುಹೃತ್ ಅವನೇ, ಎಲ್ಲರ ಅಂತರ್ಯಾಮಿ ಅವನೇ. ಈ ಹಿಂದಿನ ಪದ್ಯದ ನೀವು ಶಬ್ದವನ್ನು ಗಮನಿಸ್ಲಿಲ್ಲ ಅನ್ಸುತ್ತೆ, ಅಥವಾ ನಾನು ಅದನ್ನು ಹೆಚ್ಚು ಯೋಚನೆ ಮಾಡಲಿಲ್ಲ. ಅಧ್ರುವಂ ತದಪಿ ಅರ್ಥದಂ, ಅದು ಶಾಶ್ವತ ಅಲ್ಲ ಆಗಿರಬಹುದು, ಆದ್ರೆ ತುಂಬಾ ಪ್ರಯೋಜನಕಾರಿ. ಇಷ್ಟು ಪ್ರಯೋಜನಕಾರಿಯಾದ ಶರೀರವನ್ನ ನೀವಿನ್ಯಾವ ದೃಷ್ಟಿಯಿಂದಲೂ ಕೂಡ ಬೇರೆ ಶರೀರಕ್ಕೆ ಹೇಳಿಕ, ಅದು ಕೂಡ ಚಿಕ್ಕವರಿದ್ದಾಗ ಇಷ್ಟು ಬಲವಾಗಿ ಅದರಲ್ಲಿ ನಮಗೆ ಪ್ರಜ್ಞೆ ಜಾಗೃತವಾಗುವುದಕ್ಕೆ ಬೇಕಿರುವ ಎಲ್ಲ ರೀತಿಯ ಅವಕಾಶ ಇರುತ್ತೆ. ಬುದ್ಧಿಗೆ ಇನ್ನೂ ಕೂಡ ದುಷ್ಟತನ ಹಚ್ಚಿರುವುದಿಲ್ಲ, ದೇಹದಲ್ಲಿ ಇನ್ನೂ ಚೆನ್ನಾಗಿ ಕಸು ಇರುತ್ತೆ, ಆದ್ಮ್ಯಾಗ ಅದನ್ನು ಬೇಕಾದ ಹಾಗೆ ಅದನ್ನು ಜೋಡಿಸ್ಬೋದು. ಒಮ್ಮೆ ಅದು ದೇಹದಲ್ಲಿ ಆ ಚಿಕ್ಕಂದಿನಲ್ಲಿ ಚಟುವಟಿಕೆಗಳ ಅನುಕೂಲತೆಗೆ ದೇಹ ಬಾಗದೆ ಹೋದ್ರೆ ದೊಡ್ಡವರಾದ್ಮೇಲೆ ನಮಗೆ ಅಂಥದ್ದನ್ನ ಮಾಡ್ಲಿಕ್ಕೆ ಯಾವ ಇಷ್ಟವೂ ಬರುವುದಿಲ್ಲ, ಅಥವಾ ಯಾವ ಅದೆಲ್ಲ ಒಂಥರ ಅಡುಗುಲಜ್ಜಿ ಕತೆ, ಅದರಲ್ಲಿ ಏನು ಸ್ವಾರಸ್ಯ ಇಲ್ಲ, ಅದಕ್ಕೆ ಯಾವುದು ಕೂಡ ಬೇಕಿಲ್ಲ, ಇದೆಲ್ಲ ಕೇವಲ ನಮ್ಮ ದಡ್ಡತನ ಅಂತ ಹೀಗೆಲ್ಲ ಹುಚ್ಚು ಮಾತುಗಳ ಬಗ್ಗೆ ಮನುಷ್ಯ ತುಂಬಾ ದುರ್ಲಭವಾದ ಹುಚ್ಚು ಸಾಹಸಗಳಿಗೆ ಕೈ ಹಾಕ್ತಾನೆ, ಸಂಪತ್ತಿಗಾಗಿ ಎಲ್ಲೆಲ್ಲೋ ಗೋಳಾಡ್ತಾನೆ. ಆದ್ರೆ ಮನುಷ್ಯ ಶರೀರವೇ ಅರ್ಥದ, ತುಂಬಾ ಒಳ್ಳೆ ಮಾತದು. ಅದನ್ನ ನೀವು ಇನ್ನೊಂದ್ ದಿವಸ ಬಿಟ್ಟು ಓದಿದ್ರೆ ಇನ್ನೊಂದ್ ತರನು ಅದು ತೆರ್ಕೊಳ್ಳುತ್ತೆ. ಪುರುಷಾರ್ಥಗಳಲ್ಲಿ ಮೋಕ್ಷಕ್ಕೆ ಸಾಧನ ಪುರುಷ ಸಾಧನ ಸಹಕಾರಿಯಾದ ಶರೀರ ಅಂದ್ರೆ ಇದೊಂದೇ. ಮುಂದಿನ ಜನ್ಮದಲ್ಲಿ ಮಾಡಿದ್ರೆ ಆಯ್ತು ಅಂದ್ರೆ ಮತ್ತೊಮ್ಮೆ ಈ ಜನ್ಮವೇ ಬರುತ್ತೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಇಳಿ ವಯಸ್ಸಿನಲ್ಲಿ ಮಾಡಿದ್ರೆ ಆಯ್ತು ಅಂತ ಹೇಳಿದ್ರೆ ಅದು ಇದೇ ತರ ಕೊನೆಯವರೆಗೆ ಇರುತ್ತೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಸಂಸ್ಕಾರದ ದೃಷ್ಟಿಯಿಂದ ಆಯ್ತು, ವಯೋಮಾನದ ದೃಷ್ಟಿಯಿಂದ ಆಯ್ತು, ಮುಂದಿನ ಜನ್ಮ ಇದೆ ಅಂತ ಅನ್ನೋದು ಹೌದಾಗಿದ್ರು ಕೂಡ ಮನುಷ್ಯ ಜನ್ಮನೇ ಬರುತ್ತೆ ಅನ್ನೋದು ನಿಶ್ಚಯ ಇಲ್ಲ. ಇನ್ನು 83,99,999 ತರದ ಜೀವಿಗಳ ಶರೀರ ಇವನಿಗೋಸ್ಕರ ಕಾಲು ಕಾಲು ಕಾದು ಕಾದು ಅವನನ್ನ ತನ್ನೊಳಗೆ ಸೇರಿಸ್ಕೊಳ್ಳಿ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಮತ್ತೆ ಅಷ್ಟೊತ್ತಿಗೆ ಅದು ಅಷ್ಟು ದೀರ್ಘಾವಧಿಯ ಹೊತ್ತಿಗೆ ಮನಸ್ಸಿನಲ್ಲಿ ಅದರ ಆಸಕ್ತಿ ಅನ್ನೋದು ಎಲ್ಲಿ ಕಮ್ಮಿ ಆಗುತ್ತೋ ಆಗ ಹೆಚ್ಚು ಶ್ರಮ ಹಾಕಿ ಮತ್ತೆ ಮುಂದೆ ಬೀಜದಲ್ಲಿ ಇದ್ದೇ ಇರುತ್ತೆ, ಸ್ವರೂಪದಲ್ಲಿ ಇದ್ದೇ ಇರುತ್ತೆ, ಅದರ ತಡೆಗಳು ಜಾಸ್ತಿ ಇರುತ್ತೆ. ಕಾಲದ ತಡೆ, ಆಮೇಲೆ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಅನುಭವಿಸ್ಬೇಕಾದ ತಡೆ. ನಾವ್ ಯಾವತ್ತೋ ಒಂದ್ ದಿವಸ ನಿರ್ಲಕ್ಷ್ಯ ಮಾಡಿದ್ದಕ್ಕೇನೆ ಇವತ್ತು ಬೇಕು ಅಂದ್ರೂ ಅದು ನಮ್ ಕೈಗೆ ಸಿಗಲ್ಲ. ನಾವ್ ಯಾವತ್ತೋ ಒಂದ್ ದಿವಸ ಅನ್ನವನ್ನ ತುಂಬಾ ತಿರಸ್ಕಾರ ಮಾಡಿದ್ರೆ ಒಂದು ದಿವಸ ಆ ಅನ್ನ ಬೇಕು ಅಂತ ಎದುರುಗಡೆ ಇದ್ರೂ ಕೂಡ ಅದನ್ನ ನಮ್ಗೆ ಯಾರು ಕೊಡಲ್ಲ. ಅದನ್ನ ದುಡ್ಡು ಕೊಡ್ತೇವೆ ಅಂದ್ರೂ ನಮ್ಗೆ ಅದನ್ನ ತಿನ್ಲಿಕ್ಕೆ ಬೇಕಿರುವಂತಹ ಅವಕಾಶ ಒದಗಲ್ಲ. ಯಾವುದೂ ಜೀವನದಲ್ಲಿ ಸುಮ್ಮನೆ ನಡೆಯಲ್ಲ. ಅದರಿಂದಾಗಿ ನಮ್ಮ ಪ್ರಯತ್ನದಲ್ಲಿ ನಾವು ಸಿಗುವಾಗ ದೇಹದ ಅವಕಾಶ ದೊರೆತಾಗ ಭಗವಂತನ ಪ್ರೀತಿಯನ್ನ, ಆತ್ಮ ಈಶ್ವರ, ಅವನ ಅಂತರ್ಯಾಮಿ, ಅವನು ಎಲ್ಲರ ಒಡೆಯ, ಅವನು ಸುಹೃತ್, ಎಲ್ಲದಕ್ಕೂ ಮಿತ್ರ, ಅವನು ಪ್ರಿಯ, ಅವನು ನಮ್ಮನ್ನ ಈ ಶರೀರವನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಭಗವಂತ ಪ್ರಿಯನಾಗಿ ಇದ್ದಾನೆ. ಆ ಕಾರಣಕ್ಕಾದ್ರೂ ಭಗವಂತನನ್ನ ನಾವು thanks ಹೇಳ್ಬೇಕು. ನಮಗೆ ಈ ಶರೀರ ಪ್ರಿಯವಾಗುವಂತೆ ಮಾಡಿದವನು ನೀನು. ಅವನು ಪ್ರಿಯ ಅನ್ನುವ ರೂಪದಿಂದ ನಿಂತ್ರೆ ಈ ಶರೀರಕ್ಕೆ, ಜೀವಕ್ಕೆ ಒಂದು ಅನುಬಂಧ ಬೆಳೆಯುತ್ತೆ. ಹಾಗಾಗಿ ಎಲ್ಲರಿಗೂ ಅತ್ಯಂತ ಪ್ರಿಯನಾದ, ಅಂತರ್ಯಾಮಿಯಾದ, ಹಿತೈಷಿಯಾದ ವ್ಯಕ್ತಿಯನ್ನ ನೀವು ಇನ್ನೊಬ್ಬರನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ವ್ಯಕ್ತಿತ್ವ ಇದ್ರೆ ಅದು ಭಗವಂತ ಮಾತ್ರ. ಸುಖಮೈವೇಂದ್ರಿಯಕಂ ದೈತ್ಯಾಹ ದೇಹ ಯೋಗೇನ ದೇಹಿನಾಂ ಸರ್ವತ್ರ ಲಭ್ಯತೆ ದೈವಾತ್ ಯಥಾ ದುಃಖಮಯತ್ನತ. ವಿಷಯದ ಸುಖವನ್ನು ನಾವು ಯಾವಾಗ ಅನುಭವಿಸುವುದು? ಹಾಗಾದ್ರೆ ನೀವು ಯಾವಾಗ ನೋಡಿದ್ರು ಸಣ್ಣ ಮಗು ಇದ್ದಾಗ್ಲೇನೆ ಸಂಸ್ಕಾರಕ್ಕೆ ಹೋಗ್ಲಿ, ಶಾಖೆಗಳಿಗೆ ಹೋಗ್ಲಿ, ಅಥವಾ ಇನ್ನೇನು ಭೌತಿಕವಾದ ಪ್ರಪಂಚದ ಸುಖಗಳ ಬಗ್ಗೆ ನಿರ್ಲಕ್ಷ್ಯ ಮಾಡಿ ಓಡೋಗ್ಲಿ ಅಂದ್ರೆ ಈ ಭೌತಿಕ ಸುಖಕ್ಕೆ ಏನರ್ಥ? ಆ ವಿಷಯ ಸುಖದ ಪಡೆಯುವಿಕೆ ಯಾವಾಗ? ಆಗ ಅವನು ಹೇಳ್ತಾನೆ, ದೈತ್ಯಾಹ, ಎಲೈ ದೈತ್ಯರೇ, ಯಾವ್ದಾದ್ರೂ ಒಂದು ದೇಹ ಬರ್ತಾನೆ ಇರುತ್ತೆ. ಆ ದೇಹದಲ್ಲಿ ಪ್ರಯತ್ನ ಪಡದೇ ಇದ್ರು ಕೂಡ ಅದೃಷ್ಟವಶಾತ್ ಅವನು ಅನುಭವಿಸ್ಬೇಕಾದ ಸುಖ ಅವನಿಗೆ ಬಂದೇ ಬರುತ್ತೆ. ಈಗ ದುಃಖ ಅನ್ನೋದನ್ನ ನಾವು ಬೇಕು ಅಂತ ಕೇಳಿ ಬಂದದ್ದ ಅಲ್ಲ. ಇದೇ ದುಃಖದ ಇನ್ನೊಂದು ಮುಖ ಸುಖ. ಅದು ಒಂದು ಬರುವಾಗ ಎರಡನ್ನು ಹೊತ್ಕೊಂಡೇ ಬರುತ್ತೆ. ದುಃಖ ಅಯತ್ನದಿಂದ ಬಂದಿದೆ ಅಂದ್ಮೇಲೆ ಸುಖವು ಅಯತ್ನದಿಂದಲೇ ಬರುತ್ತಲ್ವ? ಯಾಕಷ್ಟು ಶ್ರಮ ಪಟ್ಕೊಂಡು ನಿಮ್ಮ ಟೆನ್ಷನ್ ಮಾಡಿ ತಲೆ ಕೂದಲು ಉದುರಿಸ್ಕೊಂಡು ಎದೆ ನೋಯಿಸ್ಕೊಂಡು ನಡಿಲಿಕ್ಕಾಗದೆ ಯಾಕೆ ದುಃಖದ ಒಟ್ಟಿಗೆ ಇರುವ ಸುಖಕ್ಕಾಗಿ ನೀವು ಬೆನ್ನಟ್ಕೊಂಡು ಹೋಗ್ತೀರಿ? ಅದು ಅದೃಷ್ಟ ಎರಡಕ್ಕೂ ಸಮಾನ, ದುಃಖಕ್ಕೂ ಸಮಾನ, ಸುಖಕ್ಕೂ ಸಮಾನ. ಇಂದ್ರಿಯದ ಸುಖ, ಇಂದ್ರಿಯ ಇದೆ ಎಂದಾಗ, ವಸ್ತು ಇದೆ ಎಂದಾಗ ಸಂಪರ್ಕ ಆಯಿತು ಅಂತ ಅನ್ನುವ ಕಾಲಕ್ಕೆ ಬಂದೇ ಬರುತ್ತೆ. ನಾವೇನೋ ವಿಶೇಷ ಪ್ರಯತ್ನ ಪಟ್ಟದ್ರಿಂದ ಅದು ಸುಖ ಆಗುದಲ್ಲ. ಆದ್ರಿಂದಾಗಿ ಸುಖಕ್ಕಾಗಿ ಬೇರೆ ಸಾಧನೆ ಮಾಡಬೇಕಾಗಿಲ್ಲ, ಅಂತರಂಗದ ಸತ್ಯಕ್ಕಾಗಿ ಸಾಧನೆ ಮಾಡಬೇಕಾಗಿದೆ. ಯಾಕೆಂದ್ರೆ ಅಂತರಂಗದ ಸಾಧನೆಗೆ ತುಂಬಾ ತಡೆ ಇದೆ, ಭೌತಿಕ ಸುಖಕ್ಕಾಗಿ ಸಿಕ್ಕಾಪಟ್ಟೆ ತಡೆ ಇಲ್ಲ. ಅದು ಬರ್ಬೇಕು ಅಂತ ಇದ್ದದ್ದು ನಮ್ಗೆ ಅನುಭವಿಸ್ಲಿಕ್ಕೆ ಬೇಕು ಅನ್ನೋದಂದ್ರೆ ತಾನಾಗಿ ಬಂದು ಬಂದು ನಮ್ಮ ಮುಂದೆ ಬೀಳುತ್ತೆ. ಅದರ ಅರ್ಥ ಅವನು ಅದರ ಬಗ್ಗೆ ತುಂಬಾ ಆಸಕ್ತಿ ತಾಳದೆ ಹೋದ್ರೆ ಅದು ಅವನನ್ನು ಜಾಸ್ತಿ ಅರಸಿಕೊಂಡು ಬರುತ್ತೆ. ಯಾವಾಗ ಅವನು ಅದರ ಬೆನ್ನ ಹಿಂದೆ ಬೀಳ್ತಾನೆ ಅದು ತುಂಬಾ ಟ್ವಿಸ್ಟ್ಗಳನ್ನು ಕೊಡುತ್ತೆ, ತುಂಬಾ ರೀತಿಯಿಂದ ಅವನನ್ನು ನಲುಗಿಸುತ್ತೆ. ಆದ್ರಿಂದ ಯಾವತ್ತು ಸಂಪತ್ತಿಗಾಗಿ, ಲೌಕಿಕ ಸುಖಕ್ಕಾಗಿ ನಾವು ತುಂಬಾ ಶ್ರಮ ಹಾಕ್ಬಾರ್ದು ಅಂತ ಹೇಳಿಲ್ಲ, ನಮ್ ನಮ್ ಕರ್ತವ್ಯ ಮಾಡಬಾರ್ದು ಅಂತ ಹೇಳಿಲ್ಲ. ಆದ್ರೆ ಅದೇ ಒಂದು ದೊಡ್ಡ ಗುರಿಯಾಗಿ ಜೀವನದಲ್ಲಿ ಉಳಿದ ಎಲ್ಲ ಸೌಕರ್ಯಗಳನ್ನ ನಾವು ಬದಿಗಿಟ್ಟು ಇದಕ್ಕಾಗಿ ಜೀವನವನ್ನ ಮುಡಿಪಾಗಿಡ್ತೇವೆ ಅಂತ ಭಾವಿಸುವುದು ಮೂರ್ಖತನವಾಗುತ್ತೆ.
ತದಪ್ರಯಾಸೋ ನ ಕರ್ತವ್ಯೋ ಯತ ಆಯುರ್ವಯ ಪರಂ ನ ತಥಾ ವಿಂದತೆ ಕ್ಷೇಮಂ ಮುಕುಂದ ಚರಣಾಂಬುಜಂ. ಅನಾದಿ ಸಂಸಾರದಲ್ಲಿ ಜೀವ ವಿಷಯ ಸುಖಗಳನ್ನ ಪಡೆಯುವುದಕ್ಕೆ ಬೇಕಿರುವಂತಹ ಪಾಪ ಪುಣ್ಯಗಳನ್ನ ನಿರಂತರ ಮಾಡ್ತಾ ಇರ್ತಾನೆ. ಹೀಗಾಗಿ ಅವನು ಪಾಪ ಪುಣ್ಯ ಇದ್ರೆ ಸಾಕು, ಪ್ರಯತ್ನ ಪಡಬೇಕಾದದ್ದಿಲ್ಲ. ಪಾಪ ಪುಣ್ಯವೇ ಅವನಿಗೆ ಬೇಕಿರುವುದನ್ನು ಕೊಡುತ್ತೆ. ಅಂದ್ರೆ ಸುಖಕ್ಕಾಗಿ ವಿಶೇಷ ಪ್ರಯತ್ನ ಅಲ್ಲ, ಕರ್ತವ್ಯಕ್ಕಾಗಿ ವಿಶೇಷವಾದ ಗಮನ ಹರಿಸುವುದು ಮುಖ್ಯ. ಆದ್ದರಿಂದ ಸುಖಕ್ಕಾಗಿ ಪ್ರಯತ್ನ ಪಡುವುದಲ್ಲ, ಕರ್ತವ್ಯ ಮಾಡಬೇಕು ಅಂತನ್ನುವ ದೃಷ್ಟಿಯಿಂದ ಮುಂದುವರಿಬೇಕು. ಉತ್ತಮವಾದ ಆಯುಷ್ಯ ಇಂಥ ಸಂದರ್ಭದಲ್ಲಿ ವ್ಯಯ ಆಗಿ ಹೋಗುವುದು ಜಾಸ್ತಿ. ಆದರೆ ಕ್ಷೇಮಕರವಾದಂತಹ ಮುಕುಂದನ್ ಚರಣಾಂಬುಜ ಸೇವೆಯನ್ನ ಮಾಡುವುದರಲ್ಲಿ ಹಿಂದೆ ಸರಿಯಬಾರದು. ಯಾರು ಅಂತಹ ಪ್ರಯತ್ನದಲ್ಲಿ ಹಿಂದೆ ಸರಿತಾನೋ ಅವನಿಗೆ ಮತ್ತೆ ಅವಕಾಶ ಸಿಕ್ಕಿದ್ದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿಲ್ಲ ಅನ್ನೋದಕ್ಕೋಸ್ಕರ ಮತ್ತೆ ಮತ್ತೆ ಮುಂದಿನ ಮುಂದಿನ ಜನ್ಮಗಳಲ್ಲಿ ಅವನಿಗೆ ಪುಣ್ಯದ ಶೇಷ ಇರುವುದಿಲ್ಲ. ಅದರಿಂದಾಗಿ ಅವನು ಇನ್ನಷ್ಟು ಇನ್ನಷ್ಟು ದುರ್ಗತಿಯನ್ನೇ ಅನುಭವಿಸ್ತಾ ಹೋಗ್ತಾನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ನಾಳೆ ಮತ್ತೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.